ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಬಿಗ್ ಬಾಸ್ ಸೀಸನ್ 12 ಈ ಒಂದು ಶೋ ಬಂದು ಬಿಡದಿ ಹತ್ರ ಜಾಲಿವುಡ್ ಒಂದು ಪ್ಲೇಸ್ನಲ್ಲಿ ನಡೀತಾ ಇರುವಂಥ ಈ ಕಾರ್ಯಕ್ರಮಕ್ಕೆ ಇದ್ದಕ್ಕಿದ್ದಂತೆ ಈ ಮಾಲಿನ್ಯ ನಿಯಂತ್ರಣ ಇಲಾಖೆಯವರು ಒಂದು ನೋಟಿಸನ್ನು ಕೊಟ್ಟು ಲಾಕ್ ಮಾಡಿದ್ದಾರೆ. ಯಾಕೆ ಈ ಥರ ಆಗಿದೆ ಅಂತ ನೋಡ್ತಾ ಹೋಗೋದಾದರೆ, ಇಲ್ಲಿ ಸರಿಯಾದ ಒಂದು ಮಾಲಿನ್ಯ ನಿಯಂತ್ರಣ ಮಂಡಳಿಯನ್ನು ಪಾಲನೆಯನ್ನು ಮಾಡಿಲ್ಲ. ಅಂದರೆ ಆ ಸೂಚನೆಗಳನ್ನು ಸರಿಯಾಗಿ ಪಾಲಿಸಿಲ್ಲ, ಸರಿಯಾದ ಒಂದು ಮಾಲಿನ್ಯವನ್ನು ನಿಯಂತ್ರಣ ಮಾಡಿಲ್ಲ ಅನ್ನೋದು ಆ ಇಲಾಖೆಯಿಂದ ಆರ್ಡರ್ ಕೊಟ್ಟು ಈ ಒಂದು ಬಿಗ್ ಬಾಸ್ ನಡೀತಾ ಇರ್ತಕ್ಕಂಥ ಸ್ಥಳಕ್ಕೆ ಪೊಲೀಸರವರಿಂದ ಬಂದು ಆ ಸ್ಪರ್ಧಾರ್ಥಿಗಳನ್ನು ಹೊರಗಡೆ ಕಳಿಸಿ ಆ ಸ್ಥಳವನ್ನು ಲಾಕ್ ಮಾಡಿದ್ದಾರೆ. ಅಂದರೆ ಯಾರೂ ಬರಬಾರ್ದು ಅಂತ ಲಾಕ್ ಮಾಡಿದ್ದಾರೆ. ಸೊ ಹಾಗಾದರೆ ಮುಂದೆ ಈ ಬಿಗ್ ಬಾಸ್ ಸೀಸನ್ 12 ಏನಾಗುತ್ತೆ, ಮುಂದೆ ನಡೆಯುತ್ತಾ ಅಥವಾ ಇಲ್ವಾ, ಅಥವಾ ಏನೇನಾಗುತ್ತೆ, ಈ ಸ್ಪರ್ಧಾರ್ಥಿಗಳ ಕತೆ ಏನು ಅನ್ನೋದನ್ನು ನಾನು ಮುಂದೆ ಈ ಒಂದು ಚಾನಲ್ನಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಇದೊಂದು ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮ. ಇಲ್ಲಿ ಶಿಸ್ತುಬದ್ಧವಾಗಿ ಇರಬೇಕಾಗುತ್ತೆ ಕೆಲವೊಂದು ಎಲ್ಲ ವಿಚಾರಗಳಲ್ಲಿ. ಅಂದರೆ ಆ ಒಂದು ಸ್ಥಳಗಳಾಗಿರ್ಬೋದು, ಅಲ್ಲಿ ನಡೀತಕ್ಕಂಥ CCTV ದೃಶ್ಯಗಳನ್ನು ಸಮೇತ ಒಂದು ಅಚ್ಚುಕಟ್ಟಾದಂಥ ಪ್ರದೇಶ, ಅಲ್ಲಿ ಮಾಲಿನ್ಯಕ್ಕೆ ಅಂದರೆ ಪರಿಸರ ಮಾಲಿನ್ಯಕ್ಕೆ ಎಡೆ ಮಾಡಿಕೊಡಬಾರ್ದು ಅನ್ನೋದು ಕೆಲವು ರೂಲ್ಸ್ಗಳಿವೆ. ಈ ಒಂದು ರೂಲ್ಸ್ಗಳು ಏನೇನು ಅಂತ ನೋಡ್ತಾ ಹೋಗೋಣ. Thank you for watching. Thank you.